ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಸುಕ್ಷೇತ್ರ ಸನ್ನತಿ ಅಂತಕ್ಕಂಥ ಒಂದು ಚಂದ್ರಲಾಂಬ ಪರಮೇಶ್ವರಿ ಪ್ರಸಿದ್ಧವಾಗಿರ್ತಕ್ಕಂಥ ಪುರಾತನ ಮಂದಿರ ಇದು. ಇಲ್ಲಿ ಜಯ ಭಾರತ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರು ಮಲ್ಲಿನಾಥ್ ಮಹಾರಾಜ್ ಅವರ ಭವ್ಯ ಕಾರ್ಯಕ್ರಮ, ಸಾಮ್ರಾಟ್ ಅಶೋಕ್ ಚಕ್ರವರ್ತಿ ಅವ್ರದ್ದು ಎಲ್ಲ ಸಾಧು ಸಂತರ ಅವ್ರದ್ದು ಜಯಂತಿ ಕಾರ್ಯಕ್ರಮ, ರಾಜ್ಯೋತ್ಸವ ಕಾರ್ಯಕ್ರಮ, ಇವತ್ತು ಗಣರಾಜ್ಯೋತ್ಸವ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ಒಟ್ಟಾಗಿ ಮಾಡಿದ್ದಾರೆ. ಇವತ್ತು ನಮ್ಮ ಜೊತೆ ಶಾಜಿರಾವ್ ಕೂಡ ಇದ್ದಾರೆ. ಇವತ್ತು ಕಾರ್ಯಕ್ರಮ ಹೇಗೆ ನಡೀತೀವಿ ಸರ್? ಯಾವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ?
ನಾವೆಲ್ಲ ಬ ಹಿಂಗೆ ಯಾಕೆ ಬಂದೀವಿ ರೀ.
ಹಾಂ
ಇಲ್ಲೆಲ್ಲ ಏನಲ್ಲ ರೀ, ಇವು ಸಾಮ್ರಾಟ್ ಅಶೋಕ ಅಂತೇಳಿ, ಇದು ಸಾಮ್ರಾಟ್ ಅಶೋಕ ರೀ.
ಹಾಂ ಅಶೋಕ್ ಹಾಂ ರೀ.
ಇದು ಮಾಡ್ಬೇಕು ಅವನು ಪ್ರೋತ್ಸಾಹ ಮಾಡೋ ಬಂದೀವಿ ಈಗ. ಏನು ರೀ, ಈ ಗುಲ್ಬರ್ಲಿ ಬಂದೀವಿ ನಾವು.
ಎಲ್ಲಿಂದ ಬಂದಿರಿ? ಎಷ್ಟು ಜನ ಬಂದ ಗುಲ್ಬರ್ಗದಿಂದ?
ಗುಲ್ಬರ್ಲಿ ಭಾಳ ಮಂದಿ.
ಅಲ್ಲಿ ಯಾವ ಲಿಂಗ ಸ್ಥಾಪನೆ ಮಾಡಿದ ಅಲ್ಲಿ ಏರಿಯಾದಾಗ?
ಅಲ್ಲಿ ಶಿವಲಿಂಗ ರೀ.
ಶಿವಲಿಂಗ. ಎಲ್ಲಿಂದ ಹೊರಟದ ಇವತ್ತು ಮೆರವಣಿಗೆ ಕಲಬುರಗಿ?
ಇವತ್ತದು ಇದರಿಂದ ಹೀರಾಪುರ ಗುಡದಿಂದ ರೀ.
ಹೀರಾಪುರದಿಂದ ಎಷ್ಟು ಕಿಲೋಮೀಟರ್ ಬಂದು ಮೆರವಣಿಗೆ ಇಲ್ಲಿ ತನಕ?
ಗಣೇಶ ಗಣೇಶಲಿಂದ ಎಲ್ಲ ರೀ ತೊ ನೂರು ಕಿಲೋಮೀಟ್ರ್ ಆತು, ತೊಂಬತ್ತು ನೂರು.
ತೊಂಬತ್ತು ಕಿಲೋಮೀಟರ್ ಮೆರವಣಿಗೆ ಮೂಲಕ ಬಂದದ್ರಿ.
ಹಾಂ ರೀ.
ತಮ್ಮ ಹೆಸರು ಸರ್?
ಶಹಾಜಿರಾವ್ ಪಾಟೀಲ್ ಅಂತೇಳಿ.
ತಮ್ಮ ಹೆಸರು?
ಸಹದೇವ್ ಭೋಸ್ಲೆ.
ಹಾಂ, ಹೆಂಗೆ ಬಂದ್ರಿ? ಏನೇನು ಕಾರ್ಯಕ್ರಮ ನೋಡಿದ್ರಿ?
ನಾವು ಸಾಮ್ರಾಟ್ ಅಶೋಕದ ಅಶೋಕ್ ಚಕ್ರ ಇಲ್ಲಿ ಸನ್ನತಿಯಲ್ಲಿ ಇದೆ ಅಂತ ಹವಾಮಲ್ಲಿನಾಥ್ ಮಹಾರಾಜರು ನಿರುಗುಡಿಯವರು ಅವರು ಹೇಳಿದ ಕಾರಣ ನಾವು ಇಲ್ಲಿ ಬಂದಿದ್ದೆವು.
ಹ್ಞೂ ಹ್ಞೂ ಹಾಂ ಹ್ಞೂ ತಮ್ಮ ಹೆಸರು?
ಸಹದೇವ್ ಭೋಸ್ಲೆ.
ಶಂಕರ್ ಸೂಗೂರು.
ಎಲ್ಲಿಂದ ಬಂದ್ರಿ?
ನಾವು ಶಾಬಾದ್ನಿಂದ ಬಂದಿದ್ದೇವೆ.
ಏನು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ರಿ? ಎಷ್ಟು ಕಿಲೋಮೀಟರ್ ಮೆರವಣಿಗೆಯಲ್ಲಿ ತಾವು ಭಾಗವಹಿಸಿದ್ರಿ?
ತೊಂಬತ್ತು ಕಿಲೋಮೀಟ್ರ್ ಬಂದಿದ್ದೇವೆ.
ಹ್ಞೂ ಸರ್ ತಾವು?
ನಾನು ಸೈಯದ್ ರೌಫ್ ಖಾದ್ರಿ ಅಂತ, ಕಲ್ಚರಲ್ ಮತ್ತು ಸೂಫಿಸಮ್ ಸ್ಕಾಲರ್.
ಹಾಂ ಹಾಂ
ಹವಾ ಮಲ್ಲಿನಾಥ್ ಮಹಾರಾಜ್ ಅವರು ಈ ದೇಶದಲ್ಲಿ ಜಾತಿ, ಮತ, ಕುಲ, ಭಾಷೆ ಏನೂ ಇರಲಾರ್ದೆ ಒಂದು ಭಾರತೀಯತೆ ಮತ್ತು ಭಾರತನ್ನು ಕಟ್ಟುವ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ಅದಕ್ಕೆ ಅದರದೇ ಅಂಗವಾಗಿ ಇವತ್ತು ಸಾಮ್ರಾಟ್ ಅಶೋಕ್ ಅವರು ಜಯಂತಿ ಉತ್ಸವ ಇಲ್ಲಿ ಸನ್ನತಿಯಲ್ಲಿ ಮಾಡೋದು ಭಾಳ ಅದ್ಭುತವಾದ ಒಂದು ಪ್ಲ್ಯಾನ್. ಯಾಕಂದರೆ ಭಾರತ್ ಉತ್ತರ ಭಾರತಕ್ಕೆ ಏನು ಸಂಬಂಧ ಮತ್ತು ಇದು ವಿಶ್ವದಲ್ಲಿ ಅಶೋಕ್ ಅವರು ಕೊಟ್ಟಿರ್ತಕ್ಕಂಥ ಒಂದು patience patience is the great tool ಮತ್ತು ಮಾನವತೆಗಿಂತ ದೊಡ್ಡದು ಯಾವಾಗಲೂ ಪವರ್ ಇಲ್ಲ ಅಂತ ಈ ಇಡೀ ಜಗತ್ತಿಗೆ ಭಾರತ ದೇಶ ವಿಶ್ವಗುರು ಆಗಬೇಕಂದರೆ ಅಶೋಕ್ ಒಂದು ಕಾರಣ. ಅಲ್ಲಿಂದೇ ನಮ್ಮ ವಿಶ್ವಗುರು ಕಲ್ಪನೆ ಬಂದಿದೆ. ನಾನು ಇಲ್ಲಿ ಅಶೋಕ್ ಸ್ತೂಪ ಹಲವಾರು ಸಲ ಬಂದಿದ್ದೀನಿ, ಇದ್ರದ್ದು ಮಹತ್ವ ನನಗೆ ಗೊತ್ತಿದೆ. ಮುತ್ತೆಯವರು ಕರೆದಿದ್ದಾರೆ, ಇದು ಒಂದು ಹವಾ ಮಲ್ಲಿನಾಥ್ ಮುತ್ತೆಯವರು ಕರೆದಿದ್ದಾರೆ.
ಮಲ್ಲ ಅವ ಅವ ಮಲ್ಲಿನಾಥ್ ಮಹಾರಾಜ್ ಕರೆದಿದ್ದಾರೆ, ತಾವು ಪಾಲ್ಗೊಂಡಿದ್ರಿ. ತಮ್ಮ ಹೆಸರು?
ಅವರು ಸನ್ ಸೈಯದ್ ರೌಫ್ ಖಾದ್ರಿ, ಅಧ್ಯಕ್ಷರು ಆಲ್ ಇಂಡಿಯಾ ಉರ್ದು ಮಂಚ್.
ಹಾಂ, ತಾವು ಸರ್ ಎಲ್ಲಿ ಬಂದ್ರಿ ಸರ್?
ಸರ್, ನಾವು ಬೀದರಿಂದ ಬಂದಿದ್ದೀವಿ.
ಹಾಂ
ನಮ್ಮ ಹೆಸರು ಗಣಪತಿ ಸಕ್ರತ್ನವ್ರು ಅಂತ ಹೇಳಿ.
ಹಾಂ
ಅಪ್ಪರು ಒಂದು ವಾರ ಹಿಂದೆ ಹೇಳಿದ್ರು ನಮ್ಗೆ,
ಏನಂತ ಹೇಳಿದ್ರು?
ಸಾಮ್ರಾಟ್ ಅಶೋಕ್ ಚಕ್ರವರ್ತಿ ಅವರ ಒಂದು ಜಯಂತಿ ಉತ್ಸವ ಅಂಗವಾಗಿ ಸನ್ನತಿ ಗ್ರಾಮದಲ್ಲಿ, ಗುಲ್ಬರ್ಗಾ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸನ್ನತಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಒಂದು ದೇಶ ಬಾಂಧವರ ಒಂದು ಕಾರ್ಯಕ್ರಮ ಆಗಿದೆ.
ಹ್ಞೂ ಹಾಂ ಹಾಂ ಹಾಂ
ಈ ಕಾರ್ಯಕ್ರಮ ಎಲ್ಲ ಭಾಗವಹಿಸಬೇಕಂತೇಳಿ ಮನವಿ ಮಾಡಿದ್ರು ಎಲ್ಲ ಭಕ್ತಾದಿಗಳಿಗೆ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಭಕ್ತಾದಿಗಳು ಬೀದರಿಂದ ಬಹಳಷ್ಟು ಜನ ಬಂದಿದ್ದೀವಿ.
ಮೆರವಣಿಗೆ ಎಲ್ಲಿ ನಡೆದು ಎಲ್ಲಿ ತನಕ ಭಾಗವಹಿಸಿದ್ರಿ?
ಮೆರವಣಿಗೆ ಬಂದಿತ್ತು ಸರ್, ಹಿರಾಪುರ ಮಠ ಕಲಬುರಗಿಯಿಂದ ಸನ್ನತಿ ವರೆಗೆ ಬಂದಿದೆ.
ಹ್ಞೂ ಹೊರಗೆ.
ಸನ್ನತಿ ಒಂದು ತೊಂಬತ್ತು ಕಿಲೋಮೀಟರ್ ಇದೆ ಸರ್.
ಹಾಂ, ಎಷ್ಟು ಕಿಲೋಮೀಟ್ರ್ ಬಂದ್ರಿ? ಹಾಂ, ತಾವು ಹ್ಞೂ
ವಿಶೇಷವೇನೆಂದರೆ ಕಾರ್ಯಕ್ರಮದಲ್ಲಿ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ ಕೂಡ ಆಗಿದೆ ಈ ಕಾರ್ಯಕ್ರಮದಲ್ಲಿ.
ಹ್ಞೂ
ಮತ್ತು ಸಾಮ್ರಾಟ್ ಅಶೋಕ ಸಾಮ್ರಾಟ್ ಅಶೋಕ್ ಚಕ್ರವರ್ತಿಯವರ ಜಯಂತಿ ಉತ್ಸವ ಆಗಿದೆ.
ಹ್ಞೂ
ಮತ್ತು ವಿವಿಧ ದೇಶದ, ಭಾರತ ದೇಶದ ನಮ್ಮದು ಏನು ಜಯಂತಿ, ದೇಶಭಕ್ತರೇನಿದ್ದಾರೆ ಅವ್ರದ್ದೆಲ್ಲ ಒಂದು ಜಯಂತಿಗಳು ಈ ಒಂದೇ ಸೂರಿನಡಿ ಒಂದೇ ವೇದಿಕೆ ಮಾಡಿದರೆ.
ಹಾಂ ಒಂದೇ ವೇದಿಕೆ ಮೇಲೆ
ಜೈ ಭಾರತ್ ಮಾತಾ ಸೇವಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ಹವಾಮಾನ್ಲಾತ್ ಮಹಾರಾಜರಲ್ಲಿ ಈ ಒಂದು ಒಳ್ಳೆಯ ಕಲ್ಪನೆ ಮೂಡಿದೆ. ಬಹಳಷ್ಟು ವರ್ಷದಿಂದ ನೋಡ್ತಾ ಇದೀವಿ ನಾವು ಸಹ. ಈ ಮುಂದಿನ ಜನ್ರೇಷನ್ ಮುಂದಿನ ಜನ್ರೇಷನ್ಗೆ ಒಂದು ಒಳ್ಳೆಯ ಕೊಡುಗೆ ಕೊಡಲಿದ್ದಾರೆ.
ಹ್ಞೂ
ಅಪ್ಪರು ದೇಶ ಉಳಿದರೆ ನಾವು ಉಳಿತೀವಿ ಅಂತಕ್ಕಂಥ ಮಾತನ್ನು ಆಡ್ತಿದ್ದಾರೆ. ಅದು ಸತ್ಯವೂ ಮಾಡಿ ತೋರಿಸ್ತಾ ಇದ್ದಾರೆ. ಬಹಳಷ್ಟು ಜನ ಹೇಳ್ತಾರೆ, ಸ್ವಾಮೀಜಿಗಳು ಹೇಳ್ತಾರೆ, ಕೆಲವು ಕೆಲವು ಸ್ವಾಮೀಜಿಗಳು ದೇಶ ಕಡೆ ದುಡಿತಾ ಇದ್ದಾರೆ, ಇಲ್ಲ ಅಂತಿಲ್ಲ. ಅದು ಕೆಲವು ಸ್ವಾಮೀಜಿಗಳು ತೋರಿಕೆ ಮಾತ್ರ ಮಾಡ್ತಿದ್ದಾರೆ, ಆದ್ರೆ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇದ್ದಾರೆ ಸ್ವಾಮೀಜಿಯವರು. ಇಂತಹ ಸ್ವಾಮೀಜಿಗಳು ಸಿಕ್ಕಿದ್ದು ನಮ್ಮೆಲ್ಲ ಪುಣ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಗಣಪತಿ ಸಕ್ರೆಪ್ನವರು.
ಬೋಲೋ ಭಾರತ್ ಮಾತಾ ಕಿ.
ಎಲ್ಲಿ ತಾವು ಎಲ್ಲಿ ಬಂದ್ರಿ ಸರ್?
ಮಾತಾ ಕಿ ಜೈ.
ತಾವು ಎಲ್ಲಿ ಬಂದ್ರಿ ಸರ್?
ಬೀದರಿಂದ ಬಂದಿದ್ದಾರೆ ಶಿವಕುಮಾರ್.
ತಮ್ಮ ಹೆಸರು? ಏನೇನು ನೋಡಿದ್ರಿ ಇಲ್ಲಿ ಸನ್ನತಿಯಲ್ಲಿ?
ಸನ್ನದ್ಧಲ್ಲಿ ಅಶೋಕ್ ಸಾಮ್ರಾಟದ ಇದು ಮಾಡತ್ತಾರೆ ರೀ. ಮತ್ತೆಲ್ಲ ಗುಲ್ಬರ್ಗಲ್ಲಿಂದ ಮೆರವಣಿಗೆ ಮಾಡ್ಕೊತ ಬಂದಾರೆ ಇಲ್ಲಿಗೆ. ಇಲ್ಲಿ ಏನಪ್ಪ ಅಂದ್ರೆ ಅಶೋಕ್ ಸಾಮ್ರಾಟದ ಇದು ಮಾಡತ್ತಾರೆ ಜರ್ಮನಿ.
ತಮ್ಮ ಹೆಸರು?
ಶಿವಕುಮಾರ್ ಚಂದಾಪುರ.
ಇದು ನಿಮಿತ್ತವಾಗಿ ಹಾಂ
ಹಾಂ, ಈ ಸಾಮ್ರಾಟ ಅಶೋಕ ತೀರ್ಥ ಚಕ್ರವರ್ತಿ ಇದು ಮಾಡೋ ಸಲುವಾಗಿ ನವಜೀವನ ರಕ್ತ ನಿಧಿ ಕೇಂದ್ರವನ್ನು ನಡೆಸಿದ್ದೇವೆ.
ಅಶೋಕ್ ಸಾಮ್ರಾಟ್.
ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಬೇಕು, ರಕ್ತದಾನ ಶಿಬಿರಗಳು, ಕಾರ್ಯಕ್ರಮಗಳು.
ಹಾಂ, ಇಲ್ಲೂ ಇಟ್ಟದ್ರಿ, ಇಲ್ಲೂ ನಡೆದ್ರಿ.
ನಿಧಿ ಕೇಂದ್ರ ಗುಲ್ಬರ್ಗದಿಂದ ಬಂದಿದ್ದೆವು. ಇಲ್ಲಿ ಸನ್ನತಿಯಲ್ಲಿ ಆ, ರಕ್ತವನ್ನು ಎಂಟು ಮಂದಿ ಡೊನೇಟ್ ಮಾಡಿದ್ದಾರೆ.
ಹೆಸರು?
ಹೆಸರು ಸಿದ್ದು, ಅಶೋಕ್, ಸುನೀಲ್ ಆ, ಮತ್ತು ರಾಜಶೇಖರ್, ಆ, ಜಯಾನಂದ್, ಶಂಕರ್, ಮಲ್ಲಣ್ಣ ಮತ್ತು ಪರಮೇಶ್ವರ್ ಅಂತೇಳಿ ಡೊನೇಟ್ ಮಾಡಿದ್ದಾರೆ.
ಮಲ್ಲಿನಾಥ್ ಮುತ್ತೆ ಅವರ ಸನ್ನಿಧಿಯಲ್ಲಿ
ಮಲ್ಲಿನಾ ಮಲ್ಲಿನಾಥ್ ಮುತ್ಯ ಅವರ ಸನ್ನತಿಯಲ್ಲಿ ರಕ್ತವನ್ನು ಕು- ಶಿಬಿರ
ಕೊಡಲಾಗಿದೆ.
ಯಾವ ಸಂಸ್ಥೆಯಿಂದ ತಾವು ಕೆಲಸ ಮಾಡ್ತಾರೆ?
ಕೊಡಲಾಗಿದೆ. ನವಜೀವನ ಬ್ಲಡ್ ಸೆಂಟರ್ ಸಂಸ್ಥೆಯಿಂದ.
ಹಾಕೋದ್ರಿ ತನ ಹಾಕ್ತಾರೆ.
ಶಿವಶರಣಪ್ಪ
ರಕ್ತದಾನ ಕೊಡ್ತಾ ಇದ್ರಲ್ಲ, ಯಾಕೆ ರಕ್ತ ಕೊಡ್ತಾ ಇದ್ರಿ ಗೊತ್ತು? ಎಲ್ಲಿ ಕೊಡ್ತಾ ಇದ್ರಿ, ಯಾವ ಊರಲ್ಲಿ ಕೊಡ್ತಾ ಇದ್ರಿ?
ಸರ್, ಸನ್ನತಿನ ಕೊಡ್ತಾ ಇದೀವಿ ರೀ.
ಹ್ಞೂ
ಹಾಂ ರೀ, ಇವತ್ತು ಅದೇ ಒಂದು ಶುಭ ಅವಸರ ಅವಸರ ಮೇಲೆ ಮಲ್ಯ ಮುತ್ತೆಯವರು ಒಂದು ಕ್ಯಾಂಪ್ ಆಯೋಜನೆ ಮಾಡ್ಯಾರ ರೀ.
ಹಾಂ
ಸೊ ಹಂಗಾಗಿ ನಮ್ಮದು ಒಂದು ವೈಕುಂಠ ಏಕಾದಶಿ ಅಲ್ರಿ, ಹೌದು, ವೈಕುಂಠ ಏಕಾದಶಿ ದಿನ ಏನೋ ನಮ್ದು ಒಂದು ಸೌಭಾಗ್ಯ, ನಮ್ಮದು ಒಂದು ರಕ್ತದಾನ ಮಾಡಿ ಬೇರೆಯವರಿಗೂ ಅನುಕೂಲ ಆಗ್ತದ.
ಹ್ಞೂ
ಆ್ಯಂಡ್ ಇವನ್ ನಮ್ಮ ಆರೋಗ್ಯಕ್ಕೂ ಒಂಥರ ಒಳ್ಳೇದಂತಂದು ತಿಳಿದುಪಟ್ಟು.
ತಮ್ಮ ಹೆಸರು?
ವೀರೇಶ್ ಕುಮಾರ್ ದುದ್ನಿ, ಕಲಬುರ್ಗಿ ರೀ.
ಎಲ್ಲಿಂದ ಬಂದ್ರಿ? ಕಲಬುರಗಿಯಿಂದ ಬಂದಿರಾ ಸನ್ನತಿವರೆಗೆ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು.
ತಾವು ಮೆರವಣಿಗೆ ಭಾಗವಹಿಸಿರೇನು? ಎಲ್ಲಿಂದ ಎಲ್ಲಿ ತನಕ ಮೆರವಣಿಗೆ ಬಂದ್ರಿ?
ಕಲಬುರ್ಗಿಲಿಂದ ಸನ್ನತಿ ತನಕ.
ಕಲಬುರಗಿ ಸನ್ನತಿ ತನಕ ಎಷ್ಟು ಕಿಲೋಮೀಟರ್ ಅಂದಾಜು?
ಹೌದು, ಎಂಬತ್ತು ಎಂಬತ್ತೊಂಬತ್ತು ಆಗುತ್ತೆ.
ತೊಂಬತ್ತು ತೊಂಬತ್ತು ಕಿಲೋಮೀಟರ್.
ಹೌದು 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 ಸರ್, ಹೌದು ಸರ್.
ಹೀರಾಪುರ ಗಣೇಶ ಲಿಂಗಲಿಂದ ಇಲ್ಲಿ ತನಕ ಬಂದಿರಿ.
ಹೀರಪ್ಪ ಆ ಮಲ್ಯ ಮುತ್ತರ್ರಿ ಮತ್ತೆಲ್ಲ ನಮ್ಮ ಭಕ್ತಾದಿಗಳೆಲ್ಲರೂ ಬಂದರು.
ತಮ್ಮ ಜೊತೆ ಮತ್ತೆ ಯಾರು ಬಂದರು? ಭಕ್ತಾದಿಗಳು ಬಂದರು.
ತಮ್ಮ ಹೆಸರು ರೀ ಸಿಸ್ಟರ್?
ಮಧು.
ತಮ್ಮ ಹೆಸರು?
ವಿಕ್ರಮ್ ಅಂತ.
ಎಷ್ಟು ಜನ ಸಿಬ್ಬಂದಿಗಳು ಬಂದಿರಿ ರಕ್ತದಾನ ಶಿಬಿರದಾಗ?
ಎಂಟು ಮಂದಿ ಬಂದಿದ್ದೇವೆ.
ಎಂಟು ಮಂದಿ ಬಂದಿರಿ.